ಸಮಾಜದ ಎಲ್ಲ ವರ್ಗದವರಿಗೆ ಗೌರವ, ಪ್ರೀತಿ, ವಿಶ್ವಾಸದಿಂದ ನಡೆದುಕೊಳ್ತಾ ಇದ್ದ ವ್ಯಕ್ತಿ ವಿ ಶ್ರೀನಿವಾಸ್ ಪ್ರಸಾದ್ ಅವರ ನಡೆಗಳನ್ನ ಮುಂದಿನ ಪೀಳಿಗೆ ಅಳವಡಿಸಿಕೊಳ್ಳಬೇಕು ಅಂತ ನುಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್. ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳ ಬಳಗದ ವತಿಯಿಂದ ಇಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ನುಡಿನಮನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಜನರೊಂದಿಗೆ ಪ್ರೀತಿ, ವಿಶ್ವಾಸ ಹಾಗೂ ಗೌರವದಿಂದ ನಡೆದುಕೊಳ್ತಾ ಇದ್ರು. ಅವರ ರಾಜಕೀಯ ಜೀವನ ಎಲ್ಲ ವರ್ಗದ ಜನರಿಗೆ ನ್ಯಾಯ ನೀಡುವ ನಿಟ್ಟಿನಲ್ಲಿ ಸಾಗುತ್ತಾ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಜನರ ಹಕ್ಕುಗಳನ್ನ ರಕ್ಷಣೆ ಮಾಡುವ ಮೂಲಕ ರಾಜಕೀಯ ಸಿದ್ಧಾಂತವನ್ನ ಅಳವಡಿಸಿಕೊಂಡು ಜೀವನವನ್ನ ಸಾಗಿಸಿದ್ದಾರೆ. ಇವರ ಜೀವನದ ಆದರ್ಶಗಳನ್ನ ಇಂದಿನ ಯುವ ಪೀಳಿಗೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಸಲಹೆಯನ್ನ ನೀಡಿದ್ರು.
ಅವರು ನನಗೂ ಅನೇಕ ಸಲ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥ ಸಂದರ್ಭಗಳು ಇದ್ದಾವೆ. ಶ್ರೀನಿವಾಸ್ ಅವರು ನನ್ನ ಪ್ರಕಾರ ಅವರು ಸ್ವಾಭಾವಿಕವಾಗಿ ಸ್ವಾಭಿಮಾನಿ. ಅವರು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಯಾವುದೇ ಸಂದರ್ಭದಲ್ಲೂ ಅವರು ರಾಜಿ ಮಾಡಿಕೊಂಡಂಥ ವ್ಯಕ್ತಿಗಳಲ್ಲ. ನನ್ನ ರಾಜಕೀಯ ಜೀವನದಲ್ಲಿ ನಾನು ಬಹಳ ಕಡಿಮೆ ಜನಗಳನ್ನ ಆ ಥರದ್ದು ನಾನು ನೋಡಿದ್ದೇನೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಕಾಣ್ತಕ್ಕಂಥವ್ರು ನನ್ನ ದೃಷ್ಟಿನಲ್ಲಿ ನಮ್ಮ ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ಇಂಥವರಲ್ಲಿ ಶ್ರೀಮಾನ್ ಶ್ರೀನಿವಾಸ ಪ್ರಸಾದ್ ಅವರು ಮತ್ತು ಶ್ರೀಮಾನ್ ಸಿದ್ದರಾಮಯ್ಯನವರು. ಯಾವಾಗ ಅವರು ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಸಹಿಸಿಕೊಂಡೆ ನೇರವಾಗಿ ಅದನ್ನು ಹೇಳ್ತಕ್ಕಂಥ ಆ ಒಂದು ಧೈರ್ಯ ಅವರಿಗೆ ಇವತ್ತು ಅವತ್ತು ಅವರಿಗೆ ಇವತ್ತು ಇದೆ. ಹೀಗಾಗಿ ಶ್ರೀನಿವಾಸ ಪ್ರಸಾದ್ ಎಲ್ಲ ಸಂದರ್ಭದಲ್ಲೂ ಸಾಮಾನ್ಯವಾಗಿ ಸಾಮಾನ್ಯ ಜನರ ಪರವಾಗಿ, ಶೋಷಿತರ ಪರವಾಗಿ, ಸಮಾಜದ ಎಲ್ಲ ವರ್ಗದ ಜನರ ಪರವಾಗಿ ಅವರು ಕಾಳಜಿಯನ್ನು ಇಟ್ಕೊಂಡಂಥವ್ರು. ಆ ಕಾಳಜಿಯಿಂದಲೇ ಅವರು ಅಷ್ಟೊಂದು ದೊಡ್ಡ ನಾಯಕರಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಅಂಥ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ರಾಜಕೀಯವಾಗಿ ಕಳ್ಕೊಂಡಿದ್ದೇವೆ. 50 ವರ್ಷ ಪೂರ್ಣ ಮಾಡಿದಂಥ, ರಾಜಕೀಯ ಪೂರ್ಣ ಮಾಡಿದಂಥ ದಿನಗಳು ಬಹಳ ಅತ್ಯಂತ ರೋಚಕವಾದಂಥ ದಿನಗಳನ್ನು ನಾವು ರಾಜಕೀಯ ಜೀವನದಲ್ಲಿ ನಾವು ಅವ್ರ ಪುಸ್ತಕದಲ್ಲಿ ಬರೆದಿರುವಂಥದ್ದನ್ನು ನಾವು ನೋಡ್ತೇವೆ. ಅವರು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಮತ್ತು ನಮ್ಮ ರಾಜ್ಯದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ನನಗೆ ಬಹಳ ಆತ್ಮೀಯರಾಗಿದ್ದವರು ರಾಜ್ಯದಲ್ಲಿ ರೆವಿನ್ಯೂ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನನಗೆ ಬಹಳ ಆತ್ಮೀಯರಾದವರು. ಮಾತಾಡಿಸ್ತಾ ಇದ್ರು. ಹಲವಾರು ವಿಚಾರಗಳೆಲ್ಲ ಕೂತಾಗ ಮಾತಾಡ್ತಾ ಇದ್ದೇನೆ ಬಿಟ್ಟರೆ ಬಹಳ ಆತ್ಮೀಯವಾಗಿ ನಾನು ಕರೆದು ಮಾತಾಡಿಸ್ತಾ ಇದ್ದದ್ದು ಅವರು. ನಾನು ಶಾಸನಸಭೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಮಂತ್ರಿಗಳಾಗಿ.